ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಪೂರ್ ಮಿಷನ್ ಚರ್ಚ್ ಹಾಲ್ನಲ್ಲಿ ಇಂದು ಮೈಸೂರು ಜಿಲ್ಲಾ ಕರಾಟೆ ಅಸೋಸಿಯೇಷನ್ ವತಿಯಿಂದ ನವರಾತ್ರಿ ಮೈಸೂರು ದಸರಾ ಪ್ರಯುಕ್ತ 2ನೇ ವರ್ಷದ 2024ರ ಮುಕ್ತ ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕರಾಟೆ ಪಂದ್ಯಾವಳಿಯಲ್ಲಿ 6 ವರ್ಷದಿಂದ 16 ವರ್ಷದ ಮಕ್ಕಳು ಭಾಗಿಯಾಗಿ ಸುಮಾರು 200ಕ್ಕೂ ಹೆಚ್ಚು ಜನರು ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದಾಗಿ ಮೈಸೂರು ಜಿಲ್ಲಾ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷರಾದ ರ್ಯಾಂಬೋ ಕಿರಣ್ ಅವರು ತಿಳಿಸಿದರು. ಪಂದ್ಯಾವಳಿಯ ಕಾರ್ಯಕ್ರಮದಲ್ಲಿ ಇಳೈ ಆಳ್ವಾರ್ ಸ್ವಾಮೀಜಿ, ಲಯನ್ ಎಸ್ ವೆಂಕಟೇಶ್, ಜಯಪ್ರಕಾಶ್ ರಾವ್, ಚಿದಾನಂದ್ ಬಾಬು, ಮೈಸೂರು ಜಿಲ್ಲಾ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷರಾದ ರ್ಯಾಂಬೋ ಕಿರಣ್, ಉಪಾಧ್ಯಕ್ಷರಾದ ಲೋಕೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗ್ರೂಪ್ ಫೋಟೋಸ್ ಬನ್ನಿ, ಹಂಗೆ ನಿಲ್ಲಿಸ್ಬಿಟ್ಟು ಬನ್ನಿ, ತೊಂದರೆ ಇಲ್ಲ, ಬನ್ನಿ. ಅಶೋಕ್ ಬನ್ನಿ ಮೇಲೆ. ಶಕ್ತಿ ಮೇಲೆ ಬಾ, ಒಂದಿಬ್ಬರು ಬನ್ನಿ ಈಗ ಮೇಲೆ. ಶಕ್ತಿ ಇವರು, ವೈಷ್ಣವಿ, ರಕ್ಷಾ ಮೇಲೆ ಬನ್ನಿ, ಮೇಲೆ ಬನ್ನಿ ಫಾಸ್ಟ್ ಆಗಿ. ಸೈಲೆಂಟ್. ಬನ್ನಿ ಮೇಲೆ, ಅನುನಯ ಯಾರು ಬನ್ನಿ ಮೇಲೆ. ಸೈಲೆಂಟ್ ಆಗಿ ಸ್ಮೈಲಿಂಗ್ ಎಲ್ಲ ರೆಡಿ. ಸೈಲೆಂಟ್.
ಸರ್, ಇನ್ಯಾರಾದ್ರೂ ನಿಮ್ಮ ಕಮಿಟಿಯವರು ಇದ್ರೆ ನಿಲ್ಲಿಸ್ಕೊಬಿಡಿ. ಹಾಂ, ಗ್ರೂಪ್ ಫೋಟೋಗೆ.
ಕರಾಟೆಯಲ್ಲಿ ಫಸ್ಟ್ ಪ್ರೈಸ್ ಬಂತು.
ಯಾವತ್ತು?
ಇವತ್ತು.
ಹೌದಾ? ಯಾರು ಅರೇಂಜ್ ಮಾಡಿರೋದು ಇಲ್ಲಿ?
ರಾಂಬೋ ಕಿರಣ್ ಸರ್.
ಹೌದಾ? ಅವ್ರಿಗೆ ಏನು ಹೇಳ್ತೀಯ ನೀನು?
Thank you ಹೇಳ್ತೀನಿ.
ಏನೇನು ಆಟ ಆಡಿದೆ ಇಲ್ಲಿ?
ಕತಾ.
ಹಾಂ, ಎಷ್ಟು ವರ್ಷದಿಂದ ಕಲಿತಿದ್ಯಾ?
ಒಂದು ವರ್ಷ.
ಒಂದು ವರ್ಷದಿಂದ.
ಏನಕ್ಕೋಸ್ಕರ ಕರಾಟೆ ಕಲಿತಿದ್ಯಾ ಪುಟ್ಟ?
ಯಾಕಂದ್ರೆ ಡಿಫೆನ್ಸ್ ಮಾಡಕ್ಕೆ, ಯಾರು ನಮ್ಮನ್ನ ಅಟ್ಯಾಕ್ ಮಾಡಿದ್ರೆ ನಾವು ಡಿಫೆನ್ಸ್ ಮಾಡ್ಕೊಂಡು ನಾವು ಅವ್ರಿಗೆ ಅಟ್ಯಾಕ್ ಮಾಡಕ್ ಕಲಿತಿದ್ದೀನಿ.
ನಿನ್ನ ಹೆಸರು?
ತನಿಷಾ ಶರತ್ ಕುಮಾರ್.
ಕರಾಟೆ ಬಗ್ಗೆ ಹೇಳು. ಹಾಂ.
ಹಾಂ, ಹೇಳು ಹೇಳು ಈಗ.
ನನ್ನ ಹೆಸರು ಸ್ಪರ್ಧೆ. ನನಗೆ ಕರಾಟೆ ಅಲ್ಲಿ ಬಗ್ಗೆ ನನಗೆ ಒಂಥರ ಇಷ್ಟ ಆಗಿತ್ತು. ನಾನು ಪಾರ್ಕಲ್ಲಿ ಹೋಗ್ಬೇಕಾದ್ರೆ ಇದು ನನ್ನ ಹೆಂಗೆ ಕರಾಟೆ ಸೇರ್ಕೊಂಡಂತ.
ಅದೊಂದು ಕರಾಟೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಅಂತ? ಹಾಂ, ಏನು ಆಟ ಆಡಿದ್ರಿ? ಹಾಂ, ಇದ್ರ ಸ್ಪರ್ಧೆ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ ಸರ್?
ಲೋಕೇಶ್ ಸರ್.
ಹಾಂ ಹಾಂ ಈಗ ದಸರಾ sports ಲ್ಲಿ ಈ ಥರದೊಂದು ಕರಾಟೆ ಆಯೋಜನೆ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ ಅವ್ರಿಗೆ ಅಂತ?
ಕರಾಟೆ ಏನಕ್ಕೆ ಕಲಿತಾ ಇದೆಯಮ್ಮ?
ಅಂದರೆ ಸ್ಟ್ರೆಂತ್, ಅದಕ್ಕೆ ಆಮೇಲೆ ಫಿಟ್ನೆಸ್ ಆಮೇಲೆ ಮೈಂಡ್ ಫ್ರೀ ಆಗಬೇಕಲ್ಲ.
ಎಷ್ಟು ವರ್ಷದಿಂದ ಕಲಿತೀವಿ ಪುಟ್ಟ?
ಇಲ್ಲ, ಇವಾಗ 3 ಮಂತ್ಸ್ ಆಯ್ತು.
ಇವತ್ತು ಕರಾಟೆ ಆಯೋಜನೆ ಮಾಡಿದಾರಲ್ಲ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀಯಾ?
ಅದು thank you, ಮತ್ತು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರೂ.
ತಮ್ಮ ಹೆಸರು?
ಅದಕ್ಕೆ ನಮ್ಮಮ್ಮ ಹೇಳಿದ್ರು, ನೀನು ಕರಾಟೆ ಸೇರ್ಕೊಂಡ್ರೆ ಯಾರು ನಿಂಗೆ ಅಟ್ಯಾಕ್ ಮಾಡ್ತಾರೆ, ನೀನು ಅವ್ರಿಗೆಲ್ಲ ಅಟ್ಯಾಕ್ ಅವ್ರಿಗೆ ನೀನು ಸೇ ಅಟ್ಯಾಕ್ ಅವ್ರಿಗೂ ಡಿಫೆಂಡ್ ಮಾಡ್ಬೋದು.
ತಮ್ಮ ಹೆಸರು ಪುಟ್ಟ?
ಸ್ಫಟಿಕ ಎಸ್ ಭಾರದ್ವಾಜ.
ನಮಸ್ಕಾರ, ನನ್ನ ಹೆಸರು ಅಪೇಕ್ಷಾ ಕಿರಣ್ ಅಂತ. ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ, ಕೇಂದ್ರೀಯ ವಿದ್ಯಾಲಯ ಮೈಸೂರು. ನಾನು ಮೇ ಅಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಮಾಡಿದ್ದೀನಿ ಮಲೇಷ್ಯಾ ಇಪ್ಪೋ ಪಾರ್ಕಲ್ಲಿ. ಮತ್ತು ಇವತ್ತು ದಸರಾ ಟೂರ್ನಮೆಂಟ್ ಆಗ್ತಾ ಇದೆ ಮೈಸೂರಲ್ಲಿ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕರಾಟೆ ಅಂದರೆ ಎಲ್ಲ ಹುಡುಗಿರ್ಗೂ ವೆಸ್ಟ್ ಬೆಂಗಾಲಲ್ಲಿ ಈಗ ಹರಾಸ್ಮೆಂಟ್ ಆಗಿದೆ ಒಂದು ಡಾಕ್ಟರ್ದು, ಅದು ಕಮ್ಮಿ ಆಗಬೇಕಂದ್ರೆ ಎಲ್ಲ ಮಾರ್ಷಲ್ ಆರ್ಟ್ಸ್ಗೆ ಜಾಯ್ನ್ ಆಗಿ ಹುಡುಗಿರೆಲ್ಲರೂ ಅಂತ ಹೇಳೋದು.
ಇವತ್ತಿನ ಕಾರ್ಯಕ್ರಮ ಆಯೋಜಿಸಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ, ಇನ್ನೂ ಯಥೇಚ್ಛವಾಗಿ ಎಲ್ಲ ನಡೀಲಿ ಅಂತ ಹೇಳಿ.
ಮೈಸೂರಲ್ಲಿ ಕರಾಟೆ ಸಪೋರ್ಟ್ ಮಾಡುವಂಥ ಸಂಘ ಸಂಘಟನೆಗಳ ಬಗ್ಗೆ ಏನು ಹೇಳ್ತೀರಾ?
ಬಗ್ಗೆ ಏನು ಹೇಳಿ?
ಈಗ ಅಂದ್ರೆ ನೀವು ಕರಾಟೆ ಒಬ್ರು ಒನ್ ಆಫ್ the sports man ಇದ್ದೀರಿ. ಈ ಥರ ಅಸೋಸಿಯೇಷನ್ಗಳಲ್ಲಿ ಈ ಥರ ಸ್ಪರ್ಧೆ ಆಯೋಜಿಸಿ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ರೈತರಿಗೆ ಎಲ್ಲರಿಗೂ ಪೋಷಣೆ ಕೊಡ್ತೀವಿ ಕರಾಟೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ, ಅದು ಹೆಣ್ಮಕ್ಳಿಗೆ ಯಥೇಚ್ಛವಾಗಿ.
ಮೈಸೂರವಳೆ. ಇವಾಗ ನಾನು ಡಿಗ್ರಿ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಸತತ 8 ವರ್ಷದಿಂದ ಇಲ್ಲೇ ಕರಾಟೆ ಕಲಿತಾ ಇದ್ದೀನಿ. ಎಲ್ಲ ಹುಡುಗಿರಿಗೂ ಕರಾಟೆ ಇಂಪಾರ್ಟೆಂಟ್ ಅನ್ಸುತ್ತೆ, ಸೆಲ್ಫ್ ಡಿಫೆನ್ಸ್ ಎಲ್ಲದಕ್ಕೂ ಇಂಪಾರ್ಟೆಂಟ್ ಅನ್ಸುತ್ತೆ. ಇವಾಗ ಒಬ್ಬೊಬ್ರು ಸೇಫಾಗಿ ಓಡಾಡಲ್ಲ ಹುಡುಗಿರುಗಳು. ಆ್ಯಂಡ್ ಇವನ್ ಪೇರೆಂಟ್ಸ್ಗೂ ತುಂಬ ಭಯ ಇರುತ್ತೆ, ನನ್ನ ಮಕ್ಳನ್ನ ಹೆಂಗೆ ಕಳಿಸ್ಬೇಕು, ಹೊರಗಡೆ ಹೋಗ್ತಾಳ ನನ್ನ ಮಗಳು, ಅಲೋನ್ ಆಗಿರ್ತಾಳ, ಒಂಟಿಯಾಗಿರ್ತಾಳ ನನ್ನ ಮಗಳು. ಒಂಟಿಯಾಗಿರ್ಬೇಕು ಅಂದರೆ ದಯವಿಟ್ಟು ಸೆಲ್ಫ್ ಡಿಫೆನ್ಸಲ್ಲಿ ಹಾಕಿ ನಿಮ್ಮ ಮಕ್ಕಳನ್ನ. ಇವತ್ತು ದಸರಾ ಟೂರ್ನಮೆಂಟ್ ನಡೀತಾ ಇದೆ ನಮ್ಮ ಮೈಸೂರಲ್ಲಿ. ಇಲ್ಲಿ ಆಲ್ಮೋಸ್ಟ್ ಇದ್ದಾರೆ 200 to 250 members ಇದ್ದಾರೆ. ಎಲ್ಲರೂ ಚೆನ್ನಾಗಿ ನಡೀತಾ ಇದೆ. ಇನ್ನ ನೆಕ್ಸ್ಟು ಹಿಂಗೆ ಕಂಟಿನ್ಯೂ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಗ್ರಾಮಾಂತರ ಪ್ರದೇಶದ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಗ್ರಾಮಾಂತರ ಪ್ರದೇಶದ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಳ್ಳಿ ಹುಡುಗಿಯರಿಗೆ ಏನು ಹೇಳ್ತೀರಾ ಅಂತ?
ಹಳ್ಳಿ ಹುಡುಗಿರ್ಗೆ ನೀವು ಬಂದು ಜಾಯಿನ್ ಆಗಿ ನೀವು ಸೆಲ್ಫ್ ಡಿಫೆನ್ಸ್ಗೋಸ್ಕರ ನೀವು ಆರಾಮಾಗಿ ಇರ್ತೀರಾ ಅಂತ ಅನ್ಸುತ್ತೆ. ನೆಕ್ಸ್ಟ್ ಫ್ಯೂಚರಲ್ಲಿ ಬಂದು ಕಲ್ತ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಳೆದ ವರ್ಷ ನಮ್ಮ ಒಂದು ಕರಾಟೆ ಸಂಸ್ಥೆ ಮೈಸೂರು ಡಿಸ್ಟ್ರಿಕ್ಟ್ sports ಕರಾಟೆ ಪ್ರಾರಂಭ ಆಯಿತು. ನಾವು ಒಂದಷ್ಟು ಜನ, ಒಂದು 12 ಮೆಂಬರ್ಗಳು ಸೇರಿ ಒಂದು ಈ ಅಸೋಸಿಯೇಷನ್ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಉದ್ದೇಶ, ಕಳೆದ ಒಂದು ಲಾಕ್ಡೌನ್ ಪೀರಿಯಡಲ್ಲಿ ಕರಾಟೆ ಮಾಸ್ಟರ್ಗಳಿಗೆ ಸಂಕಷ್ಟಕ್ಕೀಡಾದಾಗ ಅವ್ರದ್ದಾದ ಒಂದು ನೋವು ನಲಿವುಗಳಿಗೆ ಸ್ಪಂದಿಸೋಣ, ಆ ಒಂದು ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡೋಣ. ಇಲ್ಲಿ ಒಂದು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಒಂದು ಡೆಲ್ಲಿಗೆ ಮಿನಿಮಮ್ ಅಂದ್ರೆ ಒಂದು 15-20 ಸಾವಿರ ಖರ್ಚಾಗುತ್ತೆ ನ್ಯಾಷನಲ್ ಹೋಗ್ಬೇಕಾದ್ರೆ. ಅಂಥ ಮಕ್ಕಳೇನಾದ್ರು ಕ್ರೀಡೆಯಲ್ಲಿ ಉತ್ತಮವಾಗಿ ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಆದರೆ ನಮ್ಮ ಅಸೋಸಿಯೇಷನ್ ಅಟ್ಲೀಸ್ಟ್ ಒಂದು TA DA ಕೊಡೋದಾಗ್ಬೋದು, ಟ್ರೈನ್ ಟಿಕೆಟ್ ಆಗ್ಬೋದು, ಅವ್ರಿಗೆ ಉಳ್ಕೊಳ್ಳೋದು ವ್ಯವಸ್ಥೆ ಮಾಡೋದು, ಅದೆಲ್ಲ ಮಾಡೋಣ ಅಂತ ಹೊಸದಾಗಿ ಒಂದು ನಾವು ಒಂದು ಮಾಡಿದ್ವಿ. ಕಳೆದ ಬಾರಿ ನವರಾತ್ರಿ ಪ್ರಯುಕ್ತ ಒಂದು ನಮ್ಮ ಫೆಸ್ಟಿವಲ್ ಅಲ್ಲಿ ಏನು ಕಾರ್ಯಕ್ರಮ ಮಾಡಿದ್ವಿ, ಯಶಸ್ಸಾಯಿತು. 350 ಜನ ಕೊಟ್ಟರು.
ಅದು ಕೂಡ ಯಶಸ್ಸಾಯಿತು. ಈ ಎರಡನೇ ಬಾರಿಗೂ ಎರಡನೇ ರಾಜ್ಯ ಮಟ್ಟದ ಓಪನ್ ಕರಾಟೆ ಸ್ಪರ್ಧೆಯನ್ನು ನಾವು ಆಯೋಜನೆ ಮಾಡಿದ್ವಿ ಇಲ್ಲಿ ಸೊ ಇದು ಒಂದು ಉತ್ತಮವಾದ ವಾತಾವರಣ. ಎಲ್ಲ ಇಂಟ್ರೆಸ್ಟ್ ಪೇರೆಂಟು, ಮಕ್ಕಳುಗಳು ರಜೆ ಇರೋದ್ರಿಂದ, ಸ್ಕೂಲ್ ರಜೆ ಇರೋದ್ರಿಂದ 14-15 ವರ್ಷ ಮಕ್ಕಳು ಒಳಪಟ್ಟು ಅವರಿಗೆ ಒಂದು ಇವೆಂಟ್ ಇರಲಿಲ್ಲ. ಗವರ್ನಮೆಂಟ್ ಏನು ಕೊಡುತ್ತೆ, 14 ವರ್ಷದ ಮೇಲ್ಪಟ್ಟವರಿಗೆ ಒಂದು ಇವೆಂಟನ್ನ ಒಂದೇ ಕ್ಯಾಟಗರಿ ಫೈಟಿಂಗ್ ಅಂತ ಕೊಡುತ್ತೆ. ಇಲ್ಲಿ ಅಸೋಸಿಯೇಷನ್ ಕಂಡಕ್ಟ್ ಮಾಡಿದಾಗ ಏನು ಮಾಡುತ್ತೆ, ಕಥಾ ವಿಭಾಗ ಕೊಡುತ್ತೆ, ಕುಮಿತೆ ಕೊಡುತ್ತೆ, ಗ್ರೂಪ್ ಇವೆಂಟ್, ಮೂರು ಇವೆಂಟಲ್ಲಿ ಅಸೋಸಿಯೇಷನ್ ಆಡ್ಸೋಕ್ಕೆ ಟ್ರೈ ಮಾಡ್ಬೋದು. ಸೊ ಅದು ವೆಚ್ಚಗಳು ಹಂಗೆ ಆಗುತ್ತೆ. ಅದಕ್ಕೆ ಅಸೋಸಿಯೇಷನ್ ಬರೆಸಿ ಅಸೋಸಿಯೇಷನ್ ಮೆಡಲ್ ಮತ್ತು ಸರ್ಟಿಫಿಕೇಟ್ ಅನ್ನ ಕೊಟ್ಟು ನಮ್ಮ ನವರಾತ್ರಿ ಮೈಸೂರಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ ಮಕ್ಕಳಿಗೆ ಒಂದು ಅವ್ರಿಗೆ ಒಂದು ಇಂಟ್ರೆಸ್ಟ್ ಅನ್ನ ಬರಲಿ ಕ್ರೀಡೆಯಲ್ಲಿ. ರಜದಲ್ಲಿದ್ದಾರೆ, ಇನ್ನು ನಮ್ಮಲ್ಲಿ ಏನು ಇವೆಂಟ್ ಆಗಿಲ್ಲ, ಬೇರೆ ಕ್ರೀಡೆಗಳೆಲ್ಲ ದಸರಾ ಕಪ್ಪು, CM cup ಎಲ್ಲ ಆಗ್ತಾ ಇದೆ. ಸೊ ನಮ್ಮ ಕರಾಟೆಲ್ಲೂ ಕೂಡ ಮಕ್ಕಳು ಖುಷಿ ಪಡಲಿ ಅನ್ನೋ ಒಂದು ಆಯೋಜನೆಯನ್ನು ಮಾಡಿದ್ವಿ.
ಬೇಕಾಗಿದೆ.
ಮುಂದಿನ ದಿನಗಳಲ್ಲಿ ಸರ್ಕಾರದ ಸವಲತ್ತುಗಳು ಬೇಕೇ ಬೇಕು ಸರ್. ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಈ ಕರಾಟೆ ಗೇಮಿಗೆ ಒಂದು ಸಪೋರ್ಟ್ ಅನ್ನು ಮಾಡಬೇಕು. ಮತ್ತೆ ಗೌರ್ಮೆಂಟ್ ಇಂದ ಅನುದಾನಗಳು ಬಿಡುಗಡೆ ಮಾಡಬೇಕು. ಈ ಕರಾಟೆ ಕ್ರೀಡೆಯನ್ನು ಕೂಡ ಬೇರೆ ಗೇಮ್ ಅಂತ ಇದನ್ನು ಕೂಡ ಜಾಯಿನ್ ಮಾಡಿಸ್ಬೇಕು ಅಂತಾಗಿ ಅವರನ್ನು ಒತ್ತಾಯವನ್ನು ಮಾಡ್ತಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು.